ಕಳೆದ ಭಾನುವಾರ ಜ್ಞಾನಭಾರತಿ ಉಪಾಧ್ಯಾಯ ಬಡಾವಣೆ ನಿವಾಸಿಗಳ ಹಿತರಕ್ಷಣಾ ಸಂಘದ ವತಿಯಿಂದ ಕುವೆಂಪು ವೃತ್ತ ಪದ್ಮ ಉಪಾಧ್ಯಾಯ ಬಡಾವಣೆ ನಾಗದೇವನಹಳ್ಳಿಯಲ್ಲಿ ನಗರ ದೇವತೆ ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಪ್ರಥಮ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ದು, ಜನ ಅಣ್ಣಮ್ಮ ದೇವಿಯ ದರ್ಶನವನ್ನ ಪಡೆದು ಪುನೀತರಾದರು. ಮೆರವಣಿಗೆಯ ಮೂಲಕ ಅಣ್ಣಮ್ಮ ದೇವಿಯನ್ನ ಅದ್ದೂರಿಯಾಗಿ ಕರೆತರಲಾಯಿತು. ಈ ವೇಳೆ ಸೇರಿದಂತಹ ಬಡಾವಣೆಯ ಭಕ್ತಾದಿಗಳು ದೇವರ ದರ್ಶನವನ್ನ ಪಡೆದು ಸಂಭ್ರಮಿಸಿದ್ರು. ಈ ವೇಳೆ ಮನರಂಜನೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ತಂದಿತ್ತು. ಈ ವೇಳೆ ಮಾತನಾಡಿದ ಅಧ್ಯಕ್ಷರಾದ ಮಂಜೇಗೌಡರು ಕೆಎಸ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಕೃಷ್ಣಮೂರ್ತಿ ಬಿ ಅವರು ಮಾತನಾಡಿ, ಈ ಬಡಾವಣೆಯ ಕೆಲಸ ಕಾರ್ಯಗಳಲ್ಲಿ ಏಳಿಗೆಯಾಗಲಿ, ಮೂಲಭೂತ ಸೌಕರ್ಯಗಳು ಕೂಡ ಹೆಚ್ಚಾಗಲಿ ಎಂದು ಶುಭ ಹಾರೈಸಿದರು.
ಇನ್ನು ಸ್ಥಳೀಯ ಮಹಿಳೆಯರು ಈ ಕುರಿತು ಮಾತನಾಡಿ, ಬಡಾವಣೆಯಲ್ಲಿರುವಂತಹ ಸಮಸ್ಯೆಗಳನ್ನ ಪರಿಹರಿಸುವುದು ನಮ್ಮ ಈ ಒಂದು ಸಂಘದ ಉದ್ದೇಶವಾಗಿದ್ದು, ಇನ್ನು ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಹಾಗೂ ಇನ್ನಿತರ ಚಟುವಟಿಕೆಗಳನ್ನ ಕೂಡ ಆಯೋಜಿಸಿದ್ದೇವೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಂಜೇಗೌಡ ಕೆಎಸ್ ಅಧ್ಯಕ್ಷರಾಗಿದ್ದು, ಸಾಕಷ್ಟು ಜನ ಗಣ್ಯರು ಭಾಗಿಯಾಗಿದ್ದು ಕಾರ್ಯಕ್ರಮವನ್ನ ಸುಂದರಗೊಳಿಸಿದ್ದಾರೆ. ಇನ್ನು ಈ ಒಂದು ದಿನ ಉತ್ಸವದಲ್ಲಿ ಅನ್ನ ಸಂತರ್ಪಣೆಯನ್ನ ಕೂಡ ಮಾಡಲಾಯಿತು. ಈ ವೇಳೆ ಸಾಕಷ್ಟು ಜನ ಭಕ್ತಾದಿಗಳು ಆಗಮಿಸಿದ್ರು.
ಉಪಾಧ್ಯಾಯ ಬಡಾವಣೆ ಹಿತರಕ್ಷಣಾ ಸಮಿತಿಯ ಅಂಗವಾಗಿ ಇದೇ ಮೊದಲ ಬಾರಿಗೆ ಮೊದಲನೇ ವರ್ಷದ ಅಣ್ಣಮ್ಮ ದೇವಿ ಮತ್ತು ಕನ್ನಡ ರಾಜ್ಯೋತ್ಸವವನ್ನ ಎರಡನ್ನೂ ಒಂದೇ ದಿನ ಹಮ್ಮಿಕೊಂಡು ಬಡಾವಣೆಯ ಎಲ್ಲ ಭಕ್ತಾದಿಗಳಿಗೆ ದೇವಿ ಒಳ್ಳೇದ್ ಮಾಡ್ಲಿ, ದೇವರು ಒಳ್ಳೇದು ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಬಡಾವಣೆ ಎಲ್ಲಾ ನಿವಾಸಿಗಳಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ನಾವೆಲ್ಲ ನಮ್ಮ ಕಾರ್ಯದರ್ಶಿಗಳಾದಂತ ಕೃಷ್ಣಮೂರ್ತಿ ಅವರು, ನಮ್ಮ ಪ್ರಶಾಂತ್ ಅವರು, ನಾರಾಯಣ ಸ್ವಾಮಿ ಅವರು ಬಹಳ ಈ ಅದ್ದೂರಿಯಾಗಿ ಒಂದು ಅಣ್ಣಮ್ಮನ ಉತ್ಸವವನ್ನ ಮಾಡ್ತಾ ಇದ್ದೀವಿ. ಆದ್ರಿಂದ ಇದು ಯಶಸ್ವಿಯಾಗೊಳ್ಳಿ, ದೇವರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ ಅಂತ ಕೇಳ್ಕೊಂಡು ಮನೋರಂಜನಾ ಕಾರ್ಯಕ್ರಮ ಇದೆ. ಎಂ ಎಲ್ ಎ ಸಾಹೇಬರು ಬರ್ತಾ ಇದ್ದಾರೆ. ಮತ್ತೆ ಕಾಂಟ್ರಿಬ್ಯೂಷನ್ ಮಾಡಿರ್ತಾ ಎಲ್ಲ ನಮ್ಮೆಲ್ಲ ಭಕ್ತಾದಿಗಳಿಗೆ ಎಲ್ಲರಿಗೂ ಹೆಚ್ಚಿನ ಸನ್ಮಾನ ಇದೆ.
ಜೈ ಕರ್ನಾಟಕ ಮಾತೆ. ಇಂದು ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಜ್ಞಾನಭಾರತಿ ಬಡಾವಣೆ ಉಪಾಧ್ಯಾಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಡೆಸ್ತಾ ಇದ್ದೀವಿ. ಈ ಒಂದು ಹಬ್ಬ ಜೊತೆಯಲ್ಲಿ ಅಮ್ಮನವರ ಆಶೀರ್ವಾದದಿಂದ ಬೆಂಗಳೂರು ನಗರ ದೇವತೆಯಾದಂತ ಅಣ್ಣಮ್ಮ ದೇವಿಯನ್ನು ಸಹ ಮೊದಲನೇ ವರ್ಷ ಕರೆಸಿದ್ವಿ. ಎಲ್ಲ ನಮ್ಮ ಬಡಾವಣೆಯ ಜನಗಳ ಕ್ಷೇಮಾಭಿವೃದ್ಧಿಗೋಸ್ಕರ ದೇವಿಯ ಆಶೀರ್ವಾದ ಕೊಡ್ಲಿ, ಮತ್ತೆ ಎಲ್ಲಾ ಜನಗಳಿಗೂ ಒಳ್ಳೆ ಅಭಿವೃದ್ಧಿ ಆಗ್ಲಿ, ಮತ್ತೆ ನಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಕೆಲಸಗಳೆಲ್ಲ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಕೇಳ್ತಾ ಈ ಅಮ್ಮನನ್ನ ಇಲ್ಲಿ ಕರ್ಕೊಂಡ್ ಬಂದಿದೀವಿ. ನಮ್ಮ ಧ್ಯೇಯ ಉದ್ದೇಶಗಳು ಏನಂದ್ರೆ ಈ ಬಡಾವಣೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜನಗಳು ಆಯುಷ್ ಆರೋಗ್ಯ ಕೊಡ್ಲಿ ಜಗನ್ಮಾತೆ, ಹಾಗೆ ನಮ್ಮ ಬಡಾವಣೆಯಲ್ಲಿ ಆಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೆಲ್ಲ ಚೆನ್ನಾಗಿ ಒಳ್ಳೇದಾಗ್ಲಿ, ಬೆಳೀಲಿ. ಮತ್ತೆ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಂದ್ರೆ ಅಮ್ಮನ ಎಲ್ಲಾ ಬಡಾವಣೆಯ ಎಲ್ಲಾ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಹೆಣ್ಣು ಮಕ್ಕಳಿಂದ ತಂಬಿಟ್ಟಿನ ಆರತಿಯನ್ನ ಮಾಡಿಸಿದೀವಿ. ಮತ್ತೆ ಸಂಜೆ ಮನರಂಜನಾ ಕಾರ್ಯಕ್ರಮವಾಗಿ ಇವತ್ತಿನ ಮುಖ್ಯ ಅತಿಥಿಗಳಾಗಿ ನಮಗೆ ಎಸ್ ಟಿ ಸೋಮಶೇಖರ್ ಸಾಹೇಬ್ರು ಎಂ ಎಲ್ ಎ, ಈ ಭಾಗದ ಎಂ ಎಲ್ ಎ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ರು ಆಗಿರ್ತಕ್ಕಂಥ ನಮ್ಮ ಜಾಯಿಂಟ್ ಸೆಕ್ರೆಟರಿ ಆಗಿರ್ತಕ್ಕಂಥ ಅಜಯ್ ಅವರು ಬರ್ತಾ ಇದ್ದಾರೆ. ಎ ಸಿ ಪಿ ಅವರು ಆಗಿರ್ತಕ್ಕಂಥ ನಮ್ಮ ಬಸವರಾಜ್ ತೆಲಿಯವರು ಬರ್ತಾ ಇದ್ದಾರೆ. ಇವರೆಲ್ಲ ಒಂದು ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಮನರಂಜನೆಯಲ್ಲಿ ಕಾರ್ಯಕ್ರಮದಲ್ಲಿ ಏನು ಗೆದ್ದಿದ್ದಾರೆ ಅಂತವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಅನ್ನ ಕೊಡ್ತಿದ್ದೀವಿ. ಮತ್ತೆ ಅದಾದ ನಂತರ ಎಲ್ಲಾ ಬಡಾವಣೆ ಹೆಣ್ಮಕ್ಳುಗಳು, ಮಕ್ಕಳುಗಳು ಎಲ್ಲರೂ ಅವರಿಗೆ ಆಗಿರ್ತಕ್ಕ ಖುಷಿ ಪಡುವಂತ ರಂಗೋಲಿ ಕಾರ್ಯಕ್ರಮ ಆಗಿರ್ಬೋದು, ಮಕ್ಕಳಿಗೆ ಚಿತ್ರಕಲೆ ಆಗಿರ್ಬೋದು, ಈ ಅಂತ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಇವತ್ತು ಅಭಿವೃದ್ಧಿಯಾಗಿ ಎಲ್ಲಾ ಜನ ನೋಡಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನಗಳೆಲ್ಲ ಬಹಳ ಸಂತೋಷವಾಗಿ ಇವತ್ತು ತಾಯಿಯನ್ನ ಪೂಜೆ ಮಾಡಿದ್ದಾರೆ. ನಮಗೂ ಅಷ್ಟೇ ಬಹಳ ಸಂತೋಷ ಆಗ್ತೈತೆ. ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎಸ್ ಮಂಜೇಗೌಡರಾಗಿರ್ಬೋದು, ನಮ್ಮ ಎಲ್ಲಾ ಪದಾಧಿಕಾರಿಗಳಿರ್ತಕ್ಕಂಥ ಹೆಚ್ಚು ಹೆಚ್ಚು ಹೆಚ್ಚಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಈ ಒಂದು ಜಸ್ಟ್ ಶಾರ್ಟ್ ಪೀರಿಯಡ್ ಹದಿನೈದು ದಿವಸದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮ ಪ್ರಶಾಂತ್ ಆಗಿರ್ಬೋದು, ನಮ್ಮ ನಾರಾಯಣ ಆಗಿರ್ಬೋದು, ನಮ್ಮ ಶ್ಯಾಮ್ ಸುಂದರ್ ಆಗಿರ್ಬೋದು, ನಮ್ಮ ಇತರ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ನಂಗೆ ಸಹಕಾರ ಕೊಟ್ಟು ಇವತ್ತು ಅಜಬಜ ಉದ್ದವಾಗಿ ನಮ್ಮ ನಿವಾಸಿಗಳು ಸಹ ನಾವು ಕ ಹೋದಾಗ ಅವ್ರ ಮನೆಗೆ ಬಹಳ ಪ್ರೀತಿಯಿಂದ ನಮ್ಮನ್ನ ಕಂಡ್ರು. ಪ್ರೀತಿಯಿಂದ ಕಂಡು ಅವ್ರ ಕೈಲಾದಷ್ಟು ದೇಣಿಗೆ ಕೊಟ್ಟು ಇವತ್ತು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲಾ ಟೈಮ್ ಅನ್ನ ಸಂತರ್ಪಣೆಯನ್ನು ಮಾಡಿ ಇವತ್ತು ಒಳ್ಳೆ ಕಾರ್ಯಕ್ರಮ ವಿಜೃಂಭಣೆಯಾಗಿದೆ. ಈ ಅಂದ ಕಾರ್ಯಕ್ರಮ ವಿಜೃಂಭಣೆಯಾಗಿರೋದಕ್ಕೆ ತಾಯಿ ಜಗನ್ಮಾತೆಯಾಗಿರ್ತಕ್ಕಂಥ ಬೆಂಗಳೂರು ನಗರ ದೇವತೆ ಅಣ್ಣಮ್ಮನವ್ರು ಎಲ್ಲಗೆ ಎಲ್ಲವರೆಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಮತ್ತೆ ನಾನು ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ.
ನಮಸ್ಕಾರ.
ನಾವು ಇಲ್ಲಿ ಆ, ಉಪಾಧ್ಯಾಯ ಲೇಔಟಲ್ಲಿ ಈಗ ಹೊಸದಾಗಿ ಮನೆ ಕಟ್ಸ್ಕೊಂಡು ಬಂದಿದ್ದೀರಿ. ಈ ಒಂದು ಏರಿಯಾದಲ್ಲಿ ಒಂದು ಅಸೋಸಿಯೇಷನ್ ಫಾರ್ಮ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಆ, ಜ್ಞಾನಜ್ಯೋತಿ ಉಪಾಧ್ಯಾಯ ಉಪಾಧ್ಯಾಯ ಹಿತರಕ್ಷಣಾ ಸಮಿತಿ ಅಂತ ಒಂದು ಸಂಘ ಸ್ಟಾರ್ಟ್ ಮಾಡಿದ್ದೀರಿ, ಅಸೋಸಿಯೇಷನ್. ಇಲ್ಲಿ ಒಂದು ಮೇನ್ ಉದ್ದೇಶ ಏನಂದ್ರೆ, ಎಲ್ಲಾನು ಒಂದು ಒಗ್ಗೂಡಿಸ್ಕೊಂಡು ಆ, ಏನಾದ್ರು ತೊಂದರೆ ಇದ್ರೆ, ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಸಾಲ್ವ್ ಮಾಡ್ಕೊಂಡು ಆ, ಜೊತೆ ಜೊತೆಗೆ ಹೋಗೋಣ ಅಂತ. ಸೊ ಹಾಗಾಗಿ ಎಲ್ಲಾನು ಒಂದು ಒ- ಒಗ್ಗೂಡಿಸ್ಬೇಕು ಅಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡ್ರಿ. ಸೊ ಹಾಗಾಗಿ ಇದೊಂದು ಅಣ್ಣಮ್ಮ ಕಾರ್ಯಕ್ರಮನ ಏರ್ಪಾಡ್ ಮಾಡ್ರಿ. ಈ ಒಂದು ಅಣ್ಣಮ್ಮ ಉತ್ಸವ ಅಂತ ಇದ್ ಮಾಡಿದಾಗ ವೆರಿ ಇನಿಷಿಯಲ್ ಆಗಿ ಫಸ್ಟ್ ಸ್ಟೇಜ್ ಅಲ್ಲಿ ನಾವು ಮಕ್ಕಳನ್ನ ಎಲ್ಲಾನು ಒಂದ್ ಸೈಡ್ ಒಂದು ಒಗ್ಗೂಡಿಸ್ಬೇಕು ಅಂದ್ಬಿಟ್ಟು ಡ್ರಾಯಿಂಗ್ ಮತ್ತೆ ಪೇಂಟಿಂಗ್ ಕಾಂಪಿಟೇಷನ್ಸ್ ಮೊನ್ನೆ ಮಾಡಿಸಿದ್ರಿ. ಮತ್ತೆ ನಿನ್ನೆ ಎಲ್ಲ ಹೆಣ್ಮಕ್ಳನ್ನೆಲ್ಲ ಸೇ ಒಂದ್ ಕಡೆ ಸೇರಿಸಿ ಅವ್ರಿಗೆಲ್ಲ ರಂಗೋಲಿ ಕಾಂಪಿಟೇಷನ್ಸ್ ಮಾಡಿಸಿದ್ರಿ. ಆಮೇಲೆ ನಿನ್ನೆ ರಾತ್ರಿ ಎಲ್ಲಾ ಮಕ್ಳು, ಬಡಾವಣೆಯಲ್ಲಿ ಇರೋ ಎಲ್ಲಾ ಏಜ್ ಮಕ್ಳಿಗೂ ಆ, ಇದು ಕ- ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಏರ್ಪಡಿಸ್ರಿ. ಸೊ ಆಲ್ಮೋಸ್ಟ್ ಲೈಕ್ ಆಲ್ಮೋಸ್ಟ್ ನಿನ್ನೆ ಮಧ್ಯಾಹ್ನ ಮೂರ್ ಗಂಟೆಗೆ ಸ್ಟಾರ್ಟ್ ಆಗಿದ್ದ ಕಾರ್ಯಕ್ರಮ ರಾತ್ರಿ ಹತ್ತುವರೆ ಹನ್ನೊಂದುವರೆವರೆಗೂ ನಡೀತು. ಎಲ್ಲಾ ಮಕ್ಕಳು, ಹಿರಿಯರು, ಪೋಷಕರು ಎಲ್ಲಾರು ಬಂದು ಜೊತೆಗೆ ಸೇರಿ ಆ, ಒಂದು ಪ್ರೋಗ್ರಾಮ್ ಸಕ್ಸಸ್ ಆಗಿ ಮಾಡಿದ್ರು. ಇವತ್ತು ಬೆಳಗ್ಗೆಯಿಂದ ಆ, ಅಣ್ಣಮ್ಮನ ಕರ್ಕೊಂಬಂದು ಅಣ್ಣಮ್ಮನ ಇಲ್ಲಿ ಕೂರ್ಸಿದಿರಿ.
ಇದು ಪೂಜೆ ಎಲ್ಲ ಚೆನ್ನಾಗಾಯ್ತು. ಎಲ್ಲಾರು ನಮ್ದು ಎಲ್ಲಾರ್ದು ತುಂಬಾ ಕೋಆರ್ಡಿನೇಷನ್ ಆಗಿತ್ತು. ಎಲ್ಲ ಹೆಂಗಸರು ಗಂಡಸರು ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿ, ಎಲ್ರು ನಮ್ದು ಊರಬ್ಬ, ನಮ್ಮನೆ ಫಂಕ್ಷನ್ ಅಂತ ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಪೂಜೆ ಎಲ್ಲ ಚೆನ್ನಾಗಾಯ್ತು. ಎಲ್ಲ ಪೂಜೆ ಮಾಡಿ ಎಲ್ಲರೂ ಪ್ರತಿಯೊಂದ್ ಮನೇಲೂ ಹಬ್ಬದ ಆಚರಣೆ ಇತ್ತು, ತುಂಬಾ ಚೆನ್ನಾಗಿತ್ತು.
ಇವತ್ತು ಸಂಜೆ ಮತ್ತೆ ಆ, ಈ ಒಂದು ಏರಿಯಾ ಒಂದು ಎಂ ಎಲ್ ಎ ಸೋಮಶೇಖರ್ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಅವ್ರ ನೇತೃತ್ವದಲ್ಲೇ ಈ ಒಂದು ಆಲ್ಮೋಸ್ಟ್ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ನಮ್ಮ ಏರಿಯಾದಲ್ಲಿ ಅಧ್ಯಕ್ಷರಾಗಿರ್ಬೋದು, ಗೌರವ ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಅವರೆಲ್ಲರದೊಂದು ಲೀಡರ್ಶಿಪ್ ಅಲ್ಲಿ ಆ, ಈ ಒಂದು ಪ್ರೋಗ್ರಾಮ್ಸ್ ತುಂಬಾ ನೀಟಾಗಿ ನಡೀತಾ ಇದೆ. ಮಧ್ಯಾಹ್ನ ಸಂಜೆ ಚೀಫ್ ಗೆಸ್ಟ್ ಆಗಿ ಅವ್ರನ್ನ ಕರೆದಿದ್ದಾರೆ ಸೋಮಶೇಖರ್ ಅವ್ರನ್ನ. ಅವ್ರು ಬಂದು ನಿನ್ನೆ ಮೊನ್ನೆ ಏನೇನ್ ಫಂಕ್ಷನ್ಸ್ ಇದು ಕಾಂಪಿಟೇಷನ್ಸ್ ಮಾಡಿದ್ರು, ಅದಕ್ಕೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಮತ್ತೆ ಅಲ್ಲಿ ಇನ್ನೊಂದು ಏನ್ ಪಾಯಿಂಟ್ ಐತೆ, ಈ ಬಡಾವಣೆಯಲ್ಲಿ ಇರೋ ಎಲ್ಲಾ ಆ, ಏನಿದೆ ಪೀಪಲ್ಸ್ನೆಲ್ಲ ಅಲ್ಲಿ ಕರೆದ್ಬಿಟ್ಟು ಅಲ್ಲಿ ಅಲ್ಲಿ ಅವ್ರದ್ದು ಏನ್ ಕುಂದುಕೊರತೆ ಇದೆ ಎಲ್ಲ ಅಲ್ಲಿ ಒಂದು ಪಾಯಿಂಟ್ ಮಾಡ್ಬಿಟ್ಟು ಅದಕ್ಕೆಲ್ಲ ಸೊಲ್ಯೂಷನ್ ಕೊಡ್ತಾರೆ ಅಂತ ಆ, ಸೋಮಶೇಖರ್ ರೆಡ್ಡಿ ಅವರು ಹೇಳಿದ್ದಾರೆ. ಸೊ ಆ ಒಂದು ಇದಕ್ಕೆ ನಾವು ಕಾಯ್ತಾ ಇದೀರಿ. ಅವ್ರು ಬಂದ್ರೆ ಅವ್ರ ಜೊತೆ ಇಲ್ಲಿ ಮಾತಾಡಿ ಆಮೇಲೆ ಸಂಜೆ ಆದ್ಮೇಲೆ ಆ ಅಮ್ಮನ್ನ ಮತ್ತೆ ಮೆರವಣಿಗೆ ಮೂಲಕ ಆ ದೇವಸ್ಥಾನಕ್ಕೆ ವಾಪಸ್ ಕಳಿಸ್ಬೇಕು.
ಎಲ್ಲಾರು ಎಲ್ಲರೂ ದೇವ್ರು ದೇವ್ರ ತರ ಕರೆಸ್ತೀವಿ ಅಂದ್ರೆ ಎಲ್ರು ತುಂಬಾ ಸಪೋರ್ಟಿವ್ ಆಗಿದ್ರು ಎಲ್ಲರೂ. ಮತ್ತೆ ಎರಡ್ ದಿನ ಕಂಟಿನ್ಯೂಸ್ ಆಗಿ ಅನ್ನದಾನ ಎಲ್ಲ ನಡೀತು. ತುಂಬಾ ಚೆನ್ನಾಗಿ ಎಲ್ರು ನಮ್ಮನೆ ಫಂಕ್ಷನ್, ನಮ್ಮನೆ ಪ್ರೋಗ್ರಾಮ್ ಅಂತ ಎಲ್ರು ಬಂದು ರಾತ್ರಿ ಎಲ್ಲ ಹನ್ನೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ರಾತ್ರಿನೂ ಕೂಡ ಇದ್ದು ಎಲ್ಲಾರು ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ರು.
Audio Jungle.